ನೋಡಿ, ನೀವು ಇಲ್ಲಿರೋ ಸರಿಲ್ಲ, ಹೋಗಿ ಮೊದಲು ನೀವು. ಇಲ್ಲೇಕಿದ್ದೀರಿ ನೀವು?
ನೋಡಿ ಮೀನಾಕ್ಷಿ, ನೀನು ಬರ್ನಿಲ್ಲ ಅಂದ್ರೆ ನಾನಂತೂ ಹೋಯ್ಕಿಲ್ಲ, ಇಲ್ಲೇ ಇರ್ತೀನಿ ನಾನು.
ನಿಮ್ದು ಅಮ್ಮಯ್ಯ ಅಂತೀನಿ, ನೀವು ಹೋಗಿ ನೀವು. ನಾನು ಇವಳು ಬಂದ್ಮೇಲೆ, ನವ್ಯ ಬಂದ್ಮೇಲೆ ಬೇಕಾದ್ರೆ ನಾನು ಮೈಸೂರಿಗೆ ಹೋಗ್ತೀನಿ. ಎಷ್ಟು ಸತಿ ಹೇಳ್ಬೇಕು? ಒಂದು ಸತಿ ಹೇಳಿದ್ರೆ ಅರ್ಥ ಆಯ್ಕು ನಿಮಗೆ? ಹಾಂ, ಒಂದು ಸತಿ ಹೇಳಿದ್ರೆ ಅರ್ಥ ಆಯ್ಕು ನಿಮಗೆ? ಎಷ್ಟು ಸತಿ ಹೇಳ್ಬೇಕು ನಿಮಗೆ? ಒಂದು ಸತಿ ಹೇಳಿದ್ರೆ ಅರ್ಥ ಆಯ್ಕಿಲ್ಲ ಅಲ್ವಾ?
ನೋಡಿ ಮೀನಾಕ್ಷಿ, ಈಗ ಬಂದರೆ ಕರ್ಕೊ ಹೋಯ್ತೀನಿ, ಬರ್ನಿಲ್ವಾ ನಾನು ಇಲ್ಲೇ ಉಳ್ಕೊತೀನಿ. ಅದು ಯಾರು ಏನು ಮಾಡೋದು ಮಾಡಲಿ ನೋಡ್ತೀನಿ ನಾನುವೇ. ಮತ್ತು ನಾನು ಎಷ್ಟು ಸತಿ ಹೇಳ್ಬೇಕು ನಿನಗೆ? ಒಂದು ಸತಿ ಅರ್ಥ ಆಯ್ತು ನಿನಗೆ. ಬಾ ಹೋಗೋದ ಅಂತ ಹೇಳಿದ್ರು ಹೇಳಿದ ಮಾತನ್ನೇ ಕೇಳಕ್ಕಿಲ್ಲ ನೀನು. ಬೇಡ ಬಿಡು, ಆಯಿತು. ಅದು ಯಾವಾಗ ಓದಿ ನಾನು ಇರ್ತೀನಿ, ಜೊತೆಲೆ ಹೋಗ್ಕಾಯ್ತದೆ. ನಿನ್ಗೆ ಯಾವಾಗ ಹೋಗ್ಬೇಕು ಅನ್ಸ್ತದಾಗ ಹೋಗ್ಕಾಯ್ತದೆ ಬಿಡು, ತಲೆ ಕೆಡ್ಸ್ಕೋಬೇಕು. ಸುಮ್ಮನೆ ಹೇಳ್ದಷ್ಟು ಜಾಸ್ತಿ ಮಾಡ್ತೀಯ.
ಅದೇನಾಗ ಆಟ ಮಾಡ್ತಾ ಕುಂತಿದ್ದೀರಿ?
ನಾವೇನು ಫೋನ್ ಮಾಡಿ ಹೇಳ್ತೀನಿ.
ನೀನು ಬರೋಗಟ್ಟ ಇಲ್ಲೇ ಇರ್ತೀನಿ ಅಂತ ನಾನೇ ಹೇಳ್ತೀನಿ ಬಿಡಿ, ಹೋಗಿ ನೀವು ಸುಮ್ಮನೆ, ನಾನು ಇರ್ತೀನಿ.
ಹಾಂ, ಆಯ್ತು ಆಯಿತು, ನೀನು ಹೇಳ್ದಂಗೆ ಕೇಳ್ಕೊಂಡು ಕೂತ್ಕೊಳಕ್ಕಲ್ಲ ನಾನು. ಸರಿ ಬಿಡು, ಆಯಿತು.
ನೋಡಿ, ನಿಮ್ದು ಅಮ್ಮ ಅಂತ ನೋಡಿದ್ರೆ ಏನು ಅನ್ಕೊಳಕಿರ? ನೋಡಿ, ತಪ್ಪು ತಪ್ಪು ತಿಳ್ಕೊಳ್ಳ.
ಏನಾರು ತಿಳ್ಕೊಳ್ಳಿ, ನಾನು ತಲೆ ಕೆಡ್ಸ್ಕೊಳಕ್ಕಿಲ್ಲ. ನಿನ್ಗೆ ಅಷ್ಟು ಕಾಳಜಿ ಇದ್ರೆ ನಡಿ ಹೋಗೋದ.
ನಿಮ್ದು ಅಮ್ಮ ಅಂತ ನನಗೆ ನಾನು ಅರ್ಥನೇ ಮಾಡ್ಕೊಳಕಿಲ್ಲ ನೀವು. ಥೂ, ಹೋಗಿ ನೀವು ಇಲ್ಲಿಂದವ.
ನೋಡು, ಸುಮ್ಮನೆ ಹೇಳಿದ್ನೇ ಹೇಳ್ಬೇಡ, ಹೋಗಿ ಹೊಟ್ಟೆ ಹಸಿತದೆ, ಅದೇನು ಅಡುಗೆ ಮಾಡೋಕು.
ಏನು ಅಡುಗೆ ಮಾಡೋಣ? ಇಲ್ಲಿ ಸಾಮಾನು ಇದ್ರೆ ತಾನೇ ಅಡುಗೆ ಮಾಡೋಕ್ಕೆ.
ಮತ್ತೆ ಹತ್ಕೊಂಡಿರಕ್ಕೆ ಬಂದ ನೀನು. ಆ ಹೆಣ್ಣು ನೋಡಿದ್ರೆ ನನ್ನ ಮೇಲೆ ನಂಬಿಕೆಗೆ ನೀನು ಬಿಟ್ಬಿಟ್ಟು ಹೋದ್ರೆ ನೀನು ಈ ಥರ ಆಡ್ತಿದ್ದಿಲ್ಲ ನೀನು. ಏನಾದ್ರು ಹೆಚ್ಚು ಕಮ್ಮಿ ಆದಾಗ ನನ್ಗೆ ಮುಗ್ಸಕ ಅದೇನು ಸಾಮಾನು ಬೇಕು ಹೇಳು, ತಂದು ಕೊಟ್ಟನು.
ಓ, ಹೆಂಗಾಡ್ತಾರೆ? ನೀವೇನು ಇಲ್ಲೇ ಉಳ್ಕೋಬೇಕು ಅಂತ ಮಾಡಿದ್ದೀರಾ? ನೋಡಿ, ನಾನು ನಮ್ಮ ಅವ್ವನ ಮನೆಗೆ ಹೋಗ್ತೀನಿ ಅಂತ ಹೋಗಿ. ಅಲ್ಲಿ ಇಲ್ಲೇನು ತಿರ್ಗಾ ಏನೋ ಸಾಮಾನು ಗಿಮಾನು ಅವಳು ಬರೋಗಂಟ ಅಲ್ಲೇ ಊಟ ಮಾಡ್ಕೊಂಡು ಅಲ್ಲೇ ಮನೆ ಕತ್ತೀನಿ ಕತೆ. ನಾನು ನಮ್ಮ ಅವ್ರ ಮನೆಗೆ ಹೋಗ್ತೀನಿ.
ನೋಡಿ ಮೀನಾಕ್ಷಿ, ನನಗೆ ಅವೆಲ್ಲ ಗೊತ್ತಿಲ್ಲ, ನನಗೆ ಇವೆಲ್ಲ ಹಿಡಿಯಕ್ಕಿಲ್ಲ. ನನಗೆ ಹೇಳ್ತೇವೆ, ನೀ ಕೇಳ್ಕೊ, ಹೇಳ್ದಷ್ಟೇ ಕೇಳು, ಸುಮ್ಮನೆ ಜಾಸ್ತಿ ಮಾತು ಕಿತ್ತಾಡ್ಬೇಡ ನೀನು.
ಏನು ಜಾಸ್ತಿ ಮಾತಾಡೋರು? ನಿಮ್ಗೆ ಹೇಳೋದು ಅರ್ಥ ಐತಿಲ್ಲ ಕಂದು ಬಿಡಿ. ನಾವು ಹೇಳಿ ನನಗೆ ತಲೆ ಕೆಡಿಸ್ಬಿಡಿ ನೀವು. ನಾನು ನಮ್ಮ ನಮ್ಮ ಅವ್ರ ಮನೆಗೆ ಹೋಗ್ತೀನಿ. ನೋಡಿದ್ರೆ ಏನು ತಪ್ಪು ತಿಳ್ಕೊಳಕ್ಕಿಲ್ವ ನನ್ನ ಬಗ್ಗೆ? ನೀವು ಹಿಂಗೆ ಬಂದ್ರೆ ಚಂದವಾ ಹೇಳಿ. ನಾನು ಹೇಳ್ದೆ ತಾನೇ, ನೋವೇ ಬಂದ್ಮೇಲೆ ನಾನೇ ಮೈಸೂರಿಗೆ ಹೋಗ್ತೀನಿ ಅಂತ. ನಾನು ಪಾಡ ನಾನು ಬಿಟ್ಬಿಡಿ. ನಾನು ಇರಕಾರ ಇರ್ತೀನಿ, ಸಾಯಕಾರ ಸಾಯ್ತೀನಿ. ಅದ್ರ ಬಗ್ಗೆ ನಿಮ್ಗೆ ತಲೆನೋವು? ಇದಕ್ಕೂ ನಿಮಗೂ ಏನು ಸಂಬಂಧ ಹೇಳಿ? ನನಗೂ ನಿಮಗೂ ಯಾವತ್ತೋ ಸಂಬಂಧ ಮುಗ್ದೋಯ್ತು. ಈಗ ತಿರ್ಗಾ ಶುರು ಮಾಡೋಕ್ಕೇನು ಬರಬೇಡಿ ನೀವು.
ನೀನು ಏನಾರು ಮಾತಾಡ್ಕೋಬೋದು, ನನ್ನ ಅದಕ್ಕೆಲ್ಲ ಟೆನ್ಷನ್ ತಗೊಳ್ಳೋನಲ್ಲ. ನೀನು ಬರ್ನಿಲ್ಲ ನಾನು ಹೋಗೋದಿಲ್ಲ, ಈ ಜಾಗ ಬಿಟ್ಟು ಕದ್ಲಕ್ಕಿಲ್ಲ. ನಿನ್ಗೆ ಅಷ್ಟು ಕಾಳಜಿ ಇದ್ರೆ ನಡಿ, ಇಲ್ವಾ ಬಿಡು.
ಏನಾರು ಮಾಡ್ಕೊಳ್ಳಿ.
ಹಲೋ.
ಏನ್ರಿ, ಏನು, ಎಲ್ಲಿದ್ದೀರಿ?
ಮೀನಾಕ್ಷಿ ಮನೆಯವನಿ.
ಅಲ್ಲ ಕಣ್ರಿ, ಏನು ಇಷ್ಟೊಂದು ಧೈರ್ಯವಾಗಿ ಇಷ್ಟೊಂದು ಅಕ್ಸತ್ವಾಗಿ ಮೀನಾಕ್ಷಿ ಮನೇಲಿ ಉನಿ ಅಂತ ಇದ್ದೀರಲ್ಲ ನೀವು? ನಿಜಕ್ಕೂ ನಿಮಗೆ ಮಾನ ಮರುವದಿ ಇದ್ದದೋ ಇಲ್ವೋ ನಿಮಗೆ? ಯಾಕ್ರಿ ಹಿಂಗೆ ಆಡ್ತಾ ಇದ್ದೀರಿ ನೀವು? ಈಗ ಆಡೋರು ಚಂದ ಅಂದಾರ್ರಿ, ಚಂದ ಅಂದಾರ ಹೇಳಿ. ಅಲ್ಲ, ಒಂದು ಚೂರಾರೆ ಬುದ್ಧಿ ಬೇಡವಾ ನಿಮಗೆ? ಹೋಗಲ್ ಕುಂತಿದ್ದೀರಲ್ಲ ಅವಳ್ತಾವು, ಅಲ್ಲೋ ಕುತ್ಕೋಬೇಕು ಅನ್ನೋದು ಏನಿದ್ದದು ನಿಮ್ದು? ಯಾಕೋ ಭಾಳ ಅತ್ತಿ ಆಯ್ತದ ನಿಮ್ದು.
ಏಯ್, ಸುಮ್ಮನಿರು ಬಾಯಿ ಮುಚ್ಕೊಂಡು. ಒಳ್ಳೆ ಅವು ಸಾರಿ ಇಲ್ದೋದಲ್ಲ ಬಿಟ್ಬಿಟ್ಟು ಬಂದ್ಬಿಡೋಣ, ಒಬ್ಳೆ ಏನಾರು ಮಾಡ್ಕೊ ಸಾಯ್ಲಿ ಅಂದ್ಬಿಟ್ಟು ಸುಮ್ ಕೂತ್ಕೋ. ಯಾಕೋ ನಿನ್ನ ಮೇಲೆ ಅನ್ಮಾನ ನಿಜವಾಗ್ಲೂ ಮಾತ್ರ. ಏನೋ ನೀನೇನಾರು ಯಾವನ್ನ ಕಳ್ಸಿದೆ ಅಂತ ಗೊತ್ತಾಗ್ಬಿಟ್ರು ನಾನು ಮಾತ್ರ ಸುಮ್ಗಿಮ್ಕಿರಕ್ಕಿಲ್ಲ. ಹೇಳೋದಿದ್ರೆ ಈಗಲೇ ಹೇಳ್ಬಿಡು, ನಾನು ಕಳ್ಸಿದೆ ಅಂತ ಒಪ್ಕೋ. ಇಲ್ದವ್ರು ಮಾತ್ರವಾ ನಾನು ಸುಮ್ಗಿಮ್ಕೆ ಇರ್ತೀನಿ ಅಂತ ಅನ್ಕೋಬೇಡ.
ಪರವಾಗಿಲ್ವಲ್ಲ, ಇಲ್ದೋದನ್ನ ಒಪ್ಕೊಬಿಡ್ತೀನಿ ಬಾ ನಿನ್ನ ಸಮಾಧಾನಕ್ಕೆ. ನಾನು ಏನು ಯಾವಾಗೂ ಹೇಳ್ಕೊಟ್ಟಿಲ್ಲ. ಸಮಥಿಂಗ್ ನಾನು ಹೇಳ್ಕೊಡಕ್ಕೆ ಹೋಗಿದ್ನಾ? ಸುಮ್ಮನೆ ನನಗೆ ಪಾಪ ಬರ್ಸ್ಬಿಡಿ. ಇವಾಗ ಬರ್ತಿರೋ ಬರೀಕೋ ನೀವು.
ಏಯ್, ಏನಾಗ ಮಾತಾಡ್ತಾ ಇದೀನಿ ನೀನು? ಬಂದ್ರೆ ಮೊಕ ಸೇರ್ಸೊಡಿತೀನಿ. ಹುಷಾರಿಲ್ದೋದ್ರೆ ಬಿಟ್ಬಿಟ್ಟು ಬಂದ್ಬಿಡೋಣ ನೀನು? ಸರಿಯಾಗಿ ಹೇಳ್ತಾ ನೀನು.
ಥೂ ಥೂ, ನಮ್ಮವ್ವ ಬಡ್ಕೊಂಡ್ಲು, ಎರಡನೇ ಸಂಬಂಧಕ್ಕೆ ಆಗ್ಬೇಡ, ಯಾವತ್ತೂ ಸರಿ ಹಾಕಿಲ್ಲ ಅದು ಅಂತ. ನಾನು ನನ್ನ ನನ್ನ ಹೆಕ್ಕಡ ತಗೊಂಡು ನಾನು ಹೊಡ್ಕೊಂಡ್ರು ಕಮ್ಮಿನೇ.
ಹೊಡ್ಕೋ ಬಾ, ಹೊಡ್ಕೋ, ಯಾರು ಬೇಡ ಅಂತಂದರು ನಿನ್ನ ಹೊಡ್ಕೋಬೇಡ, ಹಂಗೆ ಇರು ಅಂತ ಹೇಳೋದ ನಾನು? ಹೇಳ್ತೇಲ್ವಾ, ನೀನೇ ಎಲ್ಲಾನು ಸೀನ್ ಕ್ರಿಯೇಟ್ ಮಾಡಿ ನಿಜವಾಗ್ಲೂ ಹೇಳ್ತೇನೆ ಕೇಳ್ಕೊ. ನನ್ನ ಪಾಡಿಗೆ ನಾನು ಇದ್ದವನ್ನ ಅದ್ಗೆಡ್ಸ್ತಿರೋಳೆ ನೀನು. ಸುಮ್ಮ ತೆಪ್ಕಿದ್ದಿದ್ರೆ ನೀನೇನೋ ಒಂದಿದೆ, ಅಕ್ಕವಳು ಹಿಂದೆ ಮುಂದೆ ನೋಡ್ತಾಳು ಮನೆಗೆ ಬರೋಕ್ಕೆ.
ಹಾಂ.
ನಾನೇ ನನಗೆ ಕೇಳಿ ಅವಳನ್ನೇ ಹೇಳಿದ್ಲ ನಾನು ಅಂತ.
ನೀನು ಅಂತ ಹೇಳಿದರೆ ಇಷ್ಟೊತ್ತು ನಿನ್ನ ಕತೆನೇ ಬೇರೆ ಆಗೋದು. ನೀನು ಅಂತ ಎಲ್ಲಿ ಹೇಳಿದಳು?
ಅಲ್ಲ ಕಣ್ರಿ, ನಿಮ್ಗೆ ನನಗಿಂತವ ಅವಳೇ ಹೆಚ್ಚಾಗ್ಬಿಟ್ಟಿದ್ದಾಳೆ. ಇದ್ರಿರ್ತಲ್ಲ ಸತ್ರ ಸಾಯ್ತಾಳಪ್ಪ. ಏನು ನಿನ್ನ ಮಕ್ಕಳನ್ನೇನೋ ಸಾಕಿ ಸಲ್ವಿದ್ಲಲ್ಲ, ನಿನ್ನ ಮಕ್ಕಳಿಗೆ ತಾಯಿಯಾಗಿ ಹುಸಿ ಚೆನ್ನಾಗಿದ್ಲ ಅಲ್ಲ, ಅವಳನ್ನ ಎರ್ತೀಯ ನೀನು ಎರ್ತೀಯ ಅವಳು ಡೈವರ್ಸ್ ಕೊಟ್ಮೇಲೆ ಅವಳಿಗೂ ನಿನ್ಗೂ ಏನು ಸಂಬಂಧ? ತೂ ಅಸಹ್ಯ ನಿಮ್ಗಳು ಆಟಗಳು ನೋಡಿದ್ರೆ. ಏನು ಏನು ಚಾಡಿ ಹೇಳ್ಬಿಟ್ಟು ಇಸ್ಕೊಂಡಿದ್ದಾಳ.
ಮಿಕ್ ಮಿರಿ ಮಿಕ್ ಮಿರಿ ಮಾತಾಡ್ಬೇಡ ಸರಿಯಾ? ಬಾಯಿ ಮುಚ್ಕೊಂಬಡ್ಗು ನೀನು ಫೋನ, ಜಾಸ್ತಿ ಮಾತು ಕಿತ್ತಾಡಕ್ಕೆ ಹೋಗ್ಬೇಡ ನೀನು. ಏನು ಅನ್ಕೊಬಿಟ್ಟಿದೀಯ, ಏನು ಅನ್ಕೊಬಿಟ್ಟಿದ್ಯಾ ನೀನು? ಹಿಂಗೆ ಆಡ್ತಿರೋ ನೀನು, ಕಲಿಸ್ತೀನಿ ನೋಡ್ಕೊ ಹೆಂಗೆ ಕಲಿಸ್ತೀನಿ ಅಂತ.
ಏನು ಕಲ್ಸಿಯ ನೀನು? ಏನೇ ಕಲ್ಸಿ ನೀನು? ಕೊಡ್ತೀನಿ ನೋಡಿ ಪಟೇಲಪ್ಪನ ನ್ಯಾಯಕ್ಕೆ. ಈಗ ಸರಿಯಾಗಿ ಸಿಕ್ಕಾಕತ್ತೀಯ, ಹೋಗ ಅವಳ ಮನೇಲಿ ಅವಳೆ ಅವನೇ ಅಂದ್ಬಿಟ್ಟು ನ್ಯಾಯ ಕೊಟ್ರೆ ಆಮೇಲೆ ಗೊತ್ತಾಯ್ತದ ನಾನು ಏನು ಅಂತವ. ನಾ ಮರುವಾದಿಂದ ಹೇಳ್ತಾವಿ ಬಂದ್ರೆ ಸರಿ ಆಯ್ತು. ಅಲ್ಲಿ ಇಷ್ಟೊತ್ತಾಗದೆ ಇನ್ಯಾವಾಗ ಬರೋದು ನೀನು? ಅಲ್ಲೇ ಉಳ್ಕೊಬಿಟ್ಟೆ ರಾತ್ರಿ, ಅಲ್ಲೇ ಉಳ್ಕೊಬಿಟ್ಟಿಯ ಹೇಳು. ಏನಿಂದು ನಿಂದು ನಿನ್ನ ಲೆಕ್ಕಾಚಾರ ಅರ್ಥ ಆಯ್ತಲ್ಲ ನನಗೆ. ನೋಡು ಹೇಳ್ತಾವ್ನಿ, ನಾನೊಂಥರ ಹುಚ್ಚುಮಿಟ ಸರಿಯಿಲ್ಲ ನಾನು. ಒಳ್ಳೆ ರೀತಿಲಿ ಬಂದ್ಬಿಟ್ರೆ ಸರಿ ಆಯ್ತು ನೀನು. ಓ
ಆಯ್ ಕೊಟ್ಟಿನಿ ಆಯ್ಕೆ ಕೊಡೋಕೆ ಆಯ್ಕೆ ಬರೋಕೆಲ್ಲ ನಾನು. ಅದೇನು ಮಾಡ್ಕೊಂಡು ಮಾಡ್ಕೊ, ನಾನು ನೋಡೇ ಬಿಡ್ತೀನಿ. ಅದೇನು ಮಾಡ್ಕೊಂಡು ಮಾಡ್ಕೊ, ನಾನು ನೋಡ್ತೀನಿ ಅದೇನು ಮಾಡಿ ಅಂತ. ಓ ಏನೋ ಅರ್ಕತಾಳು ಅರ್ಕತಾಳು ನೋಡು, ನಾನು ಕೂಡ ನಿಂದು ಆವಾಜುಗಳೆಲ್ಲ ಅಂತ ನೋಡಿಕಿಲ್ಲ.
ನಂಗೆ ಚಂದ ಗೊತ್ತು ಕಣಪ್ಪ ಇವೆಲ್ಲವ. ನೀನು ಮೈಸೂರಲ್ಲಿ ಅವಳನ್ನ ಕರ್ಕೊಬಂದು ನಿನ್ನ ಮಗಳ ಮನೆ ಬಿಟ್ಟಾಗಲೇ ನಂಗೆ ಚಂದ ಗೊತ್ತು ಆಯ್ತಾ. ನಿನ್ನ ಸಂಬಂಧ ಮುಂದುವರ್ಸ್ತಾ ಇದೀಯ ಅಂತ ನಂಗೆ ಚಂದ ಗೊತ್ತು. ನೀನೇ ನನಗೆ ಹೇಳಕ್ಕೆ ಬರಬೇಡ, ನಿನ್ನ ಬುದ್ಧಿ ನನಗೆ ಗೊತ್ತಿರೋದಕ್ಕೆ ನೀನು ಯಾವಾಗ ಅವಳನ್ನ ಮನೆ ಒಳಗೆ ಕರ್ಕೊಬರಕ್ಕೆ ಒಪ್ತೆ ಆವತ್ತಿಗೆ ಗೊತ್ತಾಯ್ತು ನನಗೆ. ಆಚೆಗೆ ಮುಂಚೆಗಳು ಹೆಸ್ರು ಕೇಳೋ ಸಾಕು ಏನು ಮೈಯೆಲ್ಲ ಬೆಂಕಿ ಕತ್ಕೊಂಡು ನಂಗೆ ಹಾಡ್ತಿದೆ. ಯಾವಾಗ ನೀನು ಮನೆ ಕರ್ಕೊಬರೋಕ್ಕೆ ಏನು ಮುಖ ಮಳ್ಳಂಗೆ ಅಜ್ಜಿ ಎತ್ ಕಟ್ಬಿಟ್ಟು ಅಜ್ಜಿ ಮುಖಾಂತರ ಮನೆ ಕರ್ಕೊಬಂದು ಅವತ್ತಿಗೆ ಗೊತ್ತಾಯ್ತು ನನಗೆ ನಿನ್ನ ಆಟ ಅದೇ. ಅದಕ್ಕೆ ಇವನು ಬೇಕು ಬೇಕು ಅಂತ ನಾಟಕ ಆಡ್ಕೊಂಡಲ್ಲಿ ಮೈಸೂರಿಗೆ ಅಲ್ಲಿಗೆ ಇಲ್ಲಿಗೆ ಅನ್ಕೊಂಡು ಕರ್ಕೊಬಂದು ಇರ್ಸ್ಕೊಂಡಿದ್ಯ ಅನ್ನೋದು ಗೊತ್ತಾಯ್ತು. ಕೊನ್ಗೆ ಮನೆಗೆ ಕರ್ಕೊಬಂದು ಇರ್ಸ್ಕೊಂಡಿದ್ಯಾ. ದೇವ್ರು ನನಗೆ ಒಳ್ಳೇದದ ನಿಮಗೆ. ನೋಡ್ಕೊಳ್ಳಿ ನಾನು ಎಷ್ಟು ಅಯ್ಯೋ ಅಪ್ಪ ಅಂತಿದ್ದಾನೋ ಅವತ್ತು ನಿನ್ನ ಮಕ್ಕಳನ್ನು ನಿನ್ನ ಬಿಟ್ಬಿಟ್ಟು ಓಡೋದೊಡ್ಕೊಟ್ಟು ಏನು ಸಂಬಂಧ ನಿನಗೆ? ಥೂ ನಾಚಿಕೆ ಆಯ್ತು. ಮಾನ ಮರುವುದಿಲ್ವಾ? ಮಾನ ಮರುವುದಿಲ್ವಾ ನಿಮಗೆ? ಅಲ್ಲ ತಿರ್ಗಾ ಹೋಗಿ ಅಲ್ಲೇ ಕುಂತಿದ್ದಾನಂತೆ ಅಲ್ಲೇ. ನಿನ್ನ ನಿಜಕ್ಕೂ ಒಳ್ಳೇದಾದ ನಿನಗೆ. ನಾನು ಎಷ್ಟು ಅಯ್ಯೋ ಅಪ್ಪ ಅನ್ನಿಸ್ತಿದೆಯೋ ನೋಡ್ಕೊ. ಅಲ್ಲ ಯಾವ ಹುಷಾರಿಲ್ಲ ಅಂತ ಸಾಯಕ್ಕೆ ಬಂದಿದ್ದ ಅವಳು ರೋಗ, ಯಾವ ರೋಗ ಬಂದಿಲ್ಲ ಏನು ಬಂದಿಲ್ಲ, ಎಲ್ಲ ನಾಟಕ ಅವಳ್ದು. ಹೆಂಗಾರು ಮಾಡಿ ನಿನ್ನ ನಿನ್ನ ಬಲೆಗೆ ಹಾಕಬೇಕು ಅಂತ ಮಾಡ್ತಾವಳೆ. ನೀನು ಅದ್ರ ತಕ್ಕನಾಗ ತಾಳೋ ತಕ್ಕನಾಗ ಕುಣಿತಾ ಇದ್ದೀನಿ ನೀನು. ನನಗೆ ಗೊತ್ತಿಲ್ವಾ ನೀನೇ ಕರ್ಕೊಂಡೋಗಿ ಮೈಸೂರಲ್ಲಿ ಇರ್ಸ್ಕೊಂಡಿರೋದು ಅಂತಲೂ ಗೊತ್ತು, ಎಲ್ಲ ಗೊತ್ತು ನನಗೆ. ಅಲ್ಲ ಎಲ್ಲ ಗೊತ್ತು ಕಣಪ್ಪ. ಹೇಳ್ಬಿಡತ್ತಾಗ ಬಾಯ್ಬಿಟ್ಟು ನನಗೆ. ನೀನು ಮುಖ್ಯ ಅಲ್ಲ, ಅವಳೇ ಮುಖ್ಯ, ನನ್ನ ಬಿಟ್ಬಿಟ್ಟು ಓಡೋದ್ಲಲ್ಲ ಅವಳೇ ಮುಖ್ಯ ಅಂತ ಹೇಳ್ಬಿಡು ನೀನತ್ತಾಗೆ. ಇನ್ಯಾಕೆ ನೀನು ತೊಂದರೆ ತಕತಿದ್ದೀನಿ ನೀನು ಹೇಳೋತ್ತಾಗೆ. ಅಯ್ಯೋ ನಿನ್ನ ಏಕ್ತಿಗೆ ಬೆಂಕಿ ಅಲ್ಲ ಯಾವ ಹೆಣ್ಣು ತಾನಿದ್ದು ಸಹಿಸೋಳು? ನನಗೆ ಎಷ್ಟು ಎದೆಗೆ ಬೆಂಕಿ ಕಸ್ಕೊಂಡಂಗೆ ಆಯ್ತದೆ ಗೊತ್ತಾ? ಅಲ್ಲೇ ಹೋಗಿ ಉಳ್ಕೊಂಡಿದ್ಯಾ ನೀನು? ಅಲ್ಲೇ ಹೋಗ್ಬೇಕಾ ನೀನು? ಹೋಗ್ಬೇಕಾ ನೀನು ಅಲ್ಲಿ? ಯಾವ ಮಕ ಹೊತ್ಕೊ ಹೋಗಿದೀಯ ನೀನು? ಥೂ ಅಯ್ಯಪ್ಪ ದೇವ್ರೆ, ಬಾ ನಿಮ್ದೊಂದು ಭಾಳ ನಿಮ್ದೊಂದು ಬದುಕ ನಿಮ್ಮದು. ಮಾನ ಮರುವುದಿಲ್ದೋದನೆ ಮರುವಾದಿಂದ ಬಂದ್ರೆ ಸರಿ ಆಯಿತು. ನಿಜಕ್ಕೂ ಔಷಧಿ ಕೊಟ್ಬಿಡ್ತೀನಿ ನಾನು. ಅವಳ ಜೊತೆ ಇರ್ಬೇಕಾಯ್ತು ನೀನು. ಬಂದೆ ಸರಿ ಆಯಿತು, ಇಲ್ಲರ್ ಮಾತ್ರವೇ ನಾನು ಇರಕ್ಕೆ ನಾನು ಏನಾರು ಮಾಡ್ಕೊಂಡು ಸತ್ತೋಗ್ಬಿಡ್ತೀನಿ ನಾನು, ತಿಳ್ಕೊಬಿಡು. ನೀನು ಜಾಸ್ತಿ ಅವತಾರಗಳು ನಾನು ಕೊಟ್ಟಾಡ್ಬಿಡ. ನಾನು ನೋಡಿ ನೋಡಿ ಇವತ್ತೆಲ್ಲ ನಾಳೆ ಸರಿ ಐತಾನೆ ಸರಿ ಐತಾನೆ ಅನ್ಕೊಂಡೆ. ನನ್ನ ಗಂಡ ಏನೋ ನನ್ನ ಇಷ್ಟಪಟ್ಕೊಂಡು ಇಷ್ಟ ಆಸೆ ಮಾಡ್ತಾನಲ್ಲ ಅನ್ಕೊಂಡೆ. ಅವತ್ತಿಂದನೂ ಅವಳ ಮನೆಗೆ ಬಂತಾವಿಂದ ನೀನು ಅನ್ಕೊಟ್ಟು ಹೆಂಗಾಡ್ತಿದ್ದೀರ ನಂಗೆ ಚೆನ್ನಾಗಿ ಗೊತ್ತು. ಈಗ ಹೋಗಿ ಅಲ್ಲೇ ಉಳ್ಕೊಬಿಟ್ಟಿದ್ದೀನಿ ನೀನು ಅಲ್ಲೇ.
ಕಲಿಸ್ತೀನಿ ನೋಡ್ಕೊ, ನಿನಗೆ ಹೆಂಗೆ ಕಲಿಸ್ತೀನಿ ಅಂತವ. ಹಿಂದು ಮುಂದು ಯಾರು ಕಲ್ಸಿರ್ಬಾರ್ದು, ಹಂಗೆ ಮಾಡೋದು. ಹೆಸ್ರಿಗೆ ನಿಮ್ಮ ಪತ್ರಕ್ಕೆ ನಿಮ್ಮ ಹೆಸ್ರುಗಳೆಲ್ಲ ಬರೆದ್ಬಿಟ್ಟು ಇವ್ರು ಇವ್ರು ನನ್ಗೆ ಸಾವು ಕಾರಣ ಅಂದ್ಬಿಟ್ಟು ಸತ್ತೋಗ್ಬಿಡ್ತೀನಿ ನಾನು. ಇರ್ತೀನಿ ಗಿರ್ತೀನಿ ಅಂತ ಮಾತ್ರ ಅನ್ಕೋಬೇಡ. ನಿಮ್ಮನ್ನ ಸುಮ್ಮನೆ ಬಿಟ್ಟು ಕೊಡ್ತೀನಿ ಅಂತ ಮಾತ್ರ ಅನ್ಕೋಬೇಡ. ನೀನು ಎತ್ತಿಗೆ ಬೆಂಕಿ ಕದಿನ.
ಓ, ಹೆಸ್ರು ಬರ್ದ್ಬಿಟ್ಟು ಆಯ್ತು, ಅದೇನು ನೋಡ್ಕೊಳಕಾಯ್ತದ ಬಿಡು. ನೀನು ಅದೇನು ಮಾಡಬೇಕು ಅಂದ್ರೆ ಮಾಡು, ನೋಡ್ಕೊತೀನಿ ನಾವೇ. ಅದೇನಾದದ ಹಾಗೆ ಬಿಡ್ಲಿ. ಬಿಡು ಆಯಿತು, ಅದೊಂದು ಆಗೋಲಿ ನಿನ್ನ ಕಡೆಯಿಂದವ ಅಲ್ಲಿ ಬಿಡು. ನನಗೆ ಗೊತ್ತು ಕಲೆ, ಲೇ ನಂಗೆ ಚಂದ ಗೊತ್ತು ಕಲೆ ನನಗೆ, ನೀನೇ ಅವಳು ಕಳ್ಸಿರೋದು, ಅದಕ್ಕೆ ಅವಳು ಮನೆಗೆ ಬರೋಕೆ ಒಪ್ತಿಲ್ಲ ಅಂತವ.
ಏ ಕಳ್ಸಿರ್ತಾನೇನು ನನ್ನ ಮನೆಯಿಂದ ನಾನು ಓಡಿಸ್ತೀನಿ ಅವಳು. ಅವಳಿಗೂ ಈ ಮನೆಗೂ ಏನು ಸಂಬಂಧ ಇದ್ದದು? ಏನು ಸಂಬಂಧ ಇದ್ದದು ಹೇಳು? ಅಲ್ಲ, ಏನು ಸಂಬಂಧ ಇದ್ದದು ಈ ಮನೆಗೂ ಅವಳಿಗೂ ಏನು ಸಂಬಂಧ ಇದ್ದದು? ಇಲ್ಲೇನು ಕೆಲಸ ಅವಳಿಗೆ? ಏನು ಕೆಲಸ ಅಂತ ಇಲ್ಲಿ? ಅವಳಿಗೂ ಈ ಮನೆಗೂ ಯಾವುದೇ ಸಂಬಂಧನೂ ಇಲ್ಲ.
ನೋಡು ಲತಾ, ಪ್ರತಿಯೊಂದಕ್ಕೂ ನೀನೇ ಕಾರಣ ಆಯ್ತಾ ಇದೆಯೇ, ಹೇಳ್ತೇನೆ ಕೇಳ್ಕೊ. ಸ್ಟಾರ್ಟಿಂಗಿಂದ ಅವಳು ನೋವ್ಯಾರ ಮನಿದ್ಲು, ಹೋಗಿ ಪಟೇಲಪ್ಪಂಗೆ ನ್ಯಾಯ ಕೊಟ್ಟು ಮನೆ ಕಂಟ ಕರ್ಕೊಬರಂಗೆ ಮಾಡಿದಿ. ಈಗ ಅವ್ರ ಮನೆಗೆ ನಾನು ಹೋಗಂಗೆ ಮಾಡಿದಿ. ಮುಂದೆ ಏನಾದರೂ ಆಗ್ಬೋದು, ಹೇಳ್ತೇವೆ ಕೇಳ್ಕೊ.
ಏನು ಮಾಡಿಯೇ? ಏನು ಮಾಡ್ಕೊಳಕದ ನೀನು? ಏನು ಏನು ಮಾಡ್ಕೊಳಕ್ಕಾಗಿಲ್ಲ ನೀನು. ಅವಳು ನೆರ್ಮನೆ ಅವಳು ಅವಳನ್ನ ಕರ್ಕೊಬಂದು ಮನೇಲಿ ಇಸ್ಕೊಬಿಟ್ಟು ನಾಟಕ ಆಡ್ತಿದ್ದಿ ನಾಟಕ. ಅವಳಿಗೂ ನಿನ್ಗೂ ಏನು ಸಂಬಂಧ? ಡೈವರ್ಸ್ ಕೊಟ್ಟ ಮೇಲೆ ತಿರ್ಗವ ಕರ್ಕೊಬಂದು ಇಸ್ಕೊಂಡಿದ್ದಿಲ್ಲ, ನಿಂಗೆ ಮಾನ ಬರ್ಬೋದಿಲ್ವ ನಿನಗೆ? ತಿರ್ಗಾ ಅವಳು ಮನೆಗೆ ಹೋಗಿದ್ದಿಲ್ಲ, ಚಕ್ಕಂತ ಆಡಕ್ಕೆ ಹೋಗಿದ್ದೀಯ ಅವಳು ಕುಟೆ.
ಏ ಲೋಪರ್ ಮುಂಡೆ, ನಿನಗೆ ಮಾತ್ರ ಬಂದ್ರು ಮಾತ್ರ ನಿನ್ಗೆ ಸರಿಯಾದ ಕೆಲಸಗಳಾಗೋಯ್ತವೆ ನಿನಗೆ. ಏನು ಈಗ ಆಡ್ತಾ ಇದೀನಿ ನೀನು? ಮಿಕ್ಮಿರಿ ಮಿಕ್ಮಿರಿ ಮಾತಾಡ್ತಾ ಇದೀನಿ ನೀನು. ಮಡ್ಗು ಫೋನ, ನಾನು ಬರೋಕೆ ನಾನು ಇಲ್ಲೇ ಉಳ್ಕೊತೀನಿ. ಅದೇನು ಮಾಡ್ಕೊಂಡು ಮಾಡ್ಕೊ. ನೀನು ಹಿಂಗೆ ಆಡ್ತಾರೋ ನಿನ್ಗೊಂದು ಉತ್ತರ ನಾನು ಕೊಡ್ಲಿಲ್ಲ ಅಂದರೆ ನನ್ನ ಹೆಸರು ಗೋವಿಂದನೇ ಅಲ್ಲ ನಾನು.
ಓ, ಅದೇನು ಮಾಡ್ಕೊಂಡು ಮಾಡು ನೋಡ್ತೀನಿ ನಾನುವೇ. ಏನು ಮಾಡಿಯ ನೀನು? ಏನು ಮಾಡ್ಕೊಳಕದ್ ನೀನು? ಏನು ಮಾಡ್ಕೊಳಕದ್ ನೀನು? ನೀನು ಏನು ಮಾಡ್ಕೊಳಕ್ಕಾಗಿಲ್ಲ ನೀನು. ನೀನು ಯೋಗ್ಯತೆಗೆ ಇಷ್ಟು ಬೆಂಕಿ ಕಂದರು ಅವತಾರ ಯಾವ ತರ್ವ ನಾಚಿಕೆಕು ನಿನಗೆ? ಮಾನ ಮರ್ವದಿಲ್ವ ನಿನಗೆ? ನಿನ್ನ ಮಾನಕ್ಕಿಷ್ಟು ಬೆಂಕಿ ಕಾ ಮಾನ ಮರ್ವದಿಲ್ದನೆ ಹೋಗವನೆ, ನಾಚಿಕೆ ಇಲ್ದನೆ. ಥೂ, ನಿಮ್ದೊಂದು ಜನ್ಮವ ನಿಮ್ಮದು. ಅಯ್ಯಪ್ಪ ದೇವ್ರೇ ಭಗವಂತ, ನಮ್ಮವ್ವ ಅವತ್ತೇ ಬಡ್ಕೊಂಡ್ಲು, ಆಗ್ಬಿಡ ಆಗ್ಬಿಡ ಎರಡನೇ ಸಂಬಂಧಕ್ಕೆ ಅದು ಯಾವತ್ತಿದ್ರು ಕುತ್ತೆಯ ಅಂತ. ಅದು ತೋರಿಸ್ಬಿಟ್ಟಲ್ಲ ನೀನು.
ಸರಿ ಆಯಿತು ಮಡ್ಗು, ಸರಿ ಬಿಡು, ಮಡ್ಗು ಫೋನ್ ಮಡ್ಗು ಆಯಿತು. ನಾನು ಬರೋಕಿಲ್ಲಕಂತ ನಾನು ಮಡ್ಗು. ಇನ್ನು ನಾನು ಫೋನ್ ಮಾಡಬೇಡ ನೀನು, ನಿನ್ಗೆ ನನಗೆ ಯಾವುದೇ ಸಂಬಂಧ ಇಲ್ಲ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.